Hi friends, welcome back to my YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದೆ ಇಟ್ಕೊನ ಬಾತ್ ಮಾಡ್ತಾ ಇದ್ದಾರೆ, ಏನೋ ಮಾಡ್ತಾ ಇದ್ದಾರೆ ಅಂತ ನೀವು ಅಂದ್ಕೊಳ್ಬೋದು. ಅದಕ್ಕೂ ಮುಂಚೆ ಹೊಸ್ದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಕೊನೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಇದು ಬಂದು ಸಂಡೇ ವ್ಲಾಗು. ಒಂದು 8 o'clock ಆಗಿತ್ತು. ಬೆಳಿಗ್ಗೆನೇ ಸ್ವಲ್ಪ ಬಾತ್ ಮಾಡಿ ಎಲ್ಲನೂ ಕೂಡ ರೆಡಿ ಮಾಡ್ತಾಯಿದ್ದೆ. ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ಬೇಕಿತ್ತಲ್ವ, ಸೊ ಅವ್ರಿಗೆ ಲೇಟಾಗುತ್ತೆ ಅಂದ್ಬಿಟ್ಟು ಬಾತ್ನ ಸ್ವಲ್ಪ ಆರಲಿ ಅಂದ್ಬಿಟ್ಟು ಮಡಗಿದ್ದೆ.
ಸೊ ಇವಾಗ ನಾನು ಕೂಡ ಪಲಾವ್ ಮಾಡಿದ್ದೆ, ತರಕಾರಿ ಹಾಕಿ ಪಲಾವೆಲ್ಲ ತಿಂದು ಎಲ್ಲ ಹೊರಟು. ಅಂದರೆ ಸ್ವಲ್ಪ ಮಳೆ ಬಿದ್ದಿದ್ರಿಂದ ಲೇಟಾಗಿ ಹೋಗೋಣ ಅಂದ್ಬಿಟ್ಟು ಒಂದು 9 ಗಂಟೆ 9:30 ಆಗಿತ್ತು. ಸೊ ಆವಾಗ ಹೊರಟು ಜೋಳ ಮೋತೆ ಮುರಿಬೇಕಿತ್ತು. ಸೊ ಅದಕ್ಕೆ ಹೊರಟು ಮೋತೆ ಬಂದಿದ್ವಲ್ಲ, ಇದು ಎರಡನೇ ದಿನದ್ದು. ಫಸ್ಟೇ ದಿನದ್ದು ನಾನು ಮೋತೆ ಮುರಿದಿದ್ದನ್ನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಕೆಲಸ ಇತ್ತು. ಸೊ ಇದು ಎರಡನೇ ದಿನ ಮೋತೆ ಮುರಿತಿರೋದು. ಸೊ ಇವಾಗೆಲ್ಲ ಮೋತೆ ಎಲ್ಲ ಮುರಿದು ಎಲ್ಲ ಪೀಡೆಲ್ಲ ಮಾಡಬೇಕಲ್ವ. ಸೊ ಮೋತೆ ಮುರಿದು ಮನೆ ಹತ್ರನೇ ಕೊಟ್ಟು ಕಳಿಸ್ತು, ತ್ಯಾಮ ಇತ್ತು ಅಂದ್ಬಿಟ್ಟು. ಸೊ ಇವಾಗೆಲ್ಲ ಮನೆ ಹತ್ರ ಹೋಯ್ತೀವಿ. ಸೇಮ್ ನಾನು ನೋಡಿದ್ರೆ ನನಗೆ ಅಷ್ಟೊಂದು ಬೇವರೆಲ್ಲ ಬಂದಿತ್ತಲ್ವ, ಸೊ ಅದಕ್ಕೆ ಆ ಥರ ಕಾಣಿಸ್ತಾ ಇದ್ದೀನಿ. ಸೊ ಇವಾಗ ಬಂದು ಎಲ್ಲನೂ ಕೂಡ ಪೀಡ್ ಮಾಡ್ತಾ ಇದ್ದೀವಿ. ಪೀಡೆಲ್ಲ ಮಾಡಿ ಚೀಲಕ್ಕೆ ಸ್ವಲ್ಪ ಪೀಡಾಗಿರೋವೆಲ್ಲನೂ ಕೂಡ ತಿಂತಾ ಇದ್ದೀವಿ. ನೋಡಿ ಇವರ ಆಟನ ಎಲ್ಲರೂ ಕೂಡ ಜೋಳದ ಮುಂದ್ಗಡೆ ಜುಟ್ಟು ಥರ ಇರುತ್ತಲ್ಲ, ಅದೆಲ್ಲ ಹಾಕ್ಕೊಂಡು ಪಂಜುರ್ಲಿ ದೈವ ಥರ ಮಾಡ್ತಾ ಇದ್ದಾರೆ. ಸೊ ಅದೆಲ್ಲ ಆಗಲಿ. ಇವನು ನೋಡಿ ಮೂಗ ನನ್ನ ವೀಡಿಯೋ ಮಾಡ್ಕೊ ನನ್ನ ಮಾತೇ ಪೀಡ್ ಮಾಡೋದನ್ನ ಅಂದ್ಬಿಟ್ಟು ಇವರು ಕೂಡ ಪೀಡ್ ಮಾಡೋದನ್ನ ನೋಡಿ ಇವಾಗ ಉಲ್ಟಾ ಹಾಕ್ತಾ ಇದ್ದಾನೆ. ಸೊ ಒಂಥರ ಫನ್ನಿ ಥರ ಆಡ್ತಾ ಇರ್ತಾನೆ ಯಾವಾಗಲೂ. ಸ್ವಲ್ಪ ಮೂಗ ಅಂದರೆ ಅವನ ಹೆಸರು ಶರತ್ ಅಂತ. ಸ್ವಲ್ಪ ಅವನಿಗೆ ಕಿವಿ ಮತ್ತು ಮಾತು ಎರಡೂ ಕೂಡ ಬರಲ್ಲ. ಸೊ ದೇವರು ಈ ಥರ ಮಾಡ್ತಾನೆ ಕೆಲವೊಂದು ಸರಿ, ಏನು ಮಾಡ್ಕೊಳಕ್ಕಾಗಿಲ್ಲ, ದೇವ್ರನ್ನು ಬೈಬೇಕಲ್ವ ಕೆಲವೊಂದು ಟೈಮಲ್ಲಿ ಅಂತ ಅನ್ನಿಸ್ತದೆ. ಸೊ ಅದಾದಮೇಲೆ ಪೀಡೆಲ್ಲ ಮಾಡಾಯಿತು, ಒಂದು 7 o'clock ಆಗೋಯಿತು ಅಷ್ಟರಲ್ಲಿ. ಸೊ ಇವಾಗೆಲ್ಲ ಕೂಡ ತಗೊಂಡು ಹೋಗ್ತಾ ಇದ್ದಾರೆ. ಅದನ್ನು ತಗೊಂಡೋಗಿ ಅಲ್ಲಿ ಪೀಡು ಮೋತೆದು ಬಿತ್ತನೆ ತಂದಿರ್ತಾರಲ್ಲ, ಸೊ ಜೋಳದ ಬಿತ್ತನೆನ ಅಲ್ಲಿಗೆ ತೊಗೊಂಡು ಹಾಕೋಗ್ಬೇಕು. ಸೊ ಅದು ಬಂದು ಇದು ಯಾವ ಊರು ಅಂದರೆ ಮೆಂಗಳಿಯಿಂದ ತಂದಿದ್ರಲ್ಲ, ಸೊ ಅಲ್ಲಿಗೆ ತಗೊಂಡೋಗಿ ಹಾಕ್ತಾ ಇದ್ದಾರೆ. ಅದನ್ನು ತೂಕ ಮಾಡಿ ಕೊಟ್ಬಿಟ್ಟು ಬರಬೇಕು. ಸೊ ಇವಾಗ ಅವರೆಲ್ಲ ಕೂಡ ಬೈಕ್ ಹಾಕ್ಕೊಂಡು ಅವ್ರು ಇವಾಗ ಹೊರಡ್ತಾರೆ. ಪೀಡೆಲ್ಲ ಮಾಡುವಷ್ಟರಲ್ಲಿ ಅವತ್ತು ಸ್ವಲ್ಪ ಲೇಟೇ ಆಗೋಯಿತು. ಸೊ ಏನೂ ಮಾಡೋಕ್ಕಾಗಲ್ಲ, ನಾವು ಸ್ವಲ್ಪ ಜನ ಇದ್ವಲ್ಲ, ಅಂದರೆ ಮಳೆ ಬಿದ್ದಿಲ್ಲ ಅಂದರೆ 10 ಗಂಟೆ ಹೋಗಿ ಮಾತೆಲ್ಲ ಮುರಿದು ಮಾಡ್ಬೋದಿತ್ತು, ಸ್ವಲ್ಪ ಲೇಟ್ ಆಯಿತು. ಸೊ ಅದಾದಮೇಲೆ ಐಕ್ಳು ಏನಾರ ಮಾಡಿಕೊಡು ಅಂತಂದರು. ಸೊ ನಾನು ಯೂಟ್ಯೂಬಲ್ಲಿ ನೋಡಿಕೊಂಡು ಸರಿ ಆಯಿತು, ಪೀಡಿಂದು ಜೋಳದ್ದಿತ್ತಲ್ಲ ಅಂದ್ಬಿಟ್ಟು ಸೊ ಅದನ್ನೇ ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡೋಣ ಅಂದ್ಬಿಟ್ಟು ಫಸ್ಟೆಲ್ಲ ಟ್ರೈ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ನೀರು ಮೊದಲೇ ಕಾಯಿಸ್ಕೊಂಡಿದ್ದೆ. ಸೊ ಇವಾಗ ಅದೆಲ್ಲ ಹಾಕಿ ಹಾಕ್ತಾಯಿದ್ದೀನಿ. ಬಿಸಿನೀರು ಕಾದಿತ್ತು ಸ್ವಲ್ಪ. ಸೊ ಇವಾಗ ಮತ್ತೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಮಳ್ಳು ಮಳಸ್ಕೊಳ್ತಾ ಇದ್ದೀನಿ ರುಚಿ ಹಾಕ್ಬಿಟ್ಟು. ಸೊ ಅದೊಂದು ಮಳ್ಳು ಮಳ್ಳಿದ್ರೆ ಸ್ವಲ್ಪ ಅದು ಮೆಡಿಷನ್ ಔಷಧಿ ಎಲ್ಲ ಹೊಡೆದಿರ್ತಾರಲ್ಲ, ಅದೆಲ್ಲ ಸ್ಮೆಲ್ಲೆಲ್ಲ ಹೋಗುತ್ತೆ, ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ಒಂದು ಮಳ್ಳು ಬೇಯಿಸ್ಕೊಳ್ತಾ ಇದ್ದೀನಿ. ಬೇಯಿಸ್ಕೊಳ್ಬೇಕು, ಒಂದು ಕುದಿ ಬರಬೇಕು. ಜಾಸ್ತಿ ಬೇಯಿಸ್ಬಾರ್ದು, ಏಕೆಂದರೆ ಎಣ್ಣೆಲೂ ಕೂಡ ಬೇಯ್ತಾವಲ್ವ. ಸೊ ನಾನು ಮಾಡ್ತಿರೋದು ಬಂದು ಅದು ಮೆಡಿಸನ್ ಜೋಳದ್ದು ಅದು ಮೋತಿ ಇದರಲ್ಲಿ ನಾನು ಕಬಾಬ್ ಒಂಥರ ಕಬಾಬ್ ಮಾಡೋಣ ಅಂದ್ಬಿಟ್ಟು ಫಸ್ಟ್ ಸಲ ಯೂಟ್ಯೂಬಲ್ಲಿ ನೋಡಿ ಟ್ರೈ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ ನನಗೂ ಕೂಡ. ಸೊ ಇವಾಗ ಅದೆಲ್ಲ ಒಂದು ಮಣ್ಣು ಬೇಯಿತ್ಲೆ ಅದನ್ನು ಕೂಡ ಜಾರಿ ಬೋಸಲಿ ಸ್ವಲ್ಪ ಸೋಸಿ ಇದು ಮಾಡ್ಕೊಳ್ಬೇಕು. ಅದೆಲ್ಲ ನೀರು ತೇವಾಂಶ ಎಲ್ಲ ಇದಾಗುವಂಗೆ ಆವಾಗ ಅದನ್ನು ಕಲಿಸ್ಕೊಳ್ಳೋಕೆ ಸರಿ ಹೋಯ್ತದೆ. ಸೊ ನಾನು ಇವಾಗ ಅದನ್ನು ಆ ಥರ ಇದು ಮಾಡ್ತಾಯಿದ್ದೀನಿ. ಅವೆಲ್ಲನೂ ಕೂಡ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಅದೆಲ್ಲನೂ ನೀರೆಲ್ಲ ಸ್ವಲ್ಪ ಸೋರಲಿ ಅಂದ್ಬಿಟ್ಟು ಆ ಥರ ಇಟ್ಕೊಂಡು ಅದನ್ನೆಲ್ಲನೂ ಕೂಡ ಆರಾಕ್ತಾಯಿದ್ದೀನಿ. ಬಿಸಿ ಎಲ್ಲ ಸ್ವಲ್ಪ ಆರಲಿ ಅಂದ್ಬಿಟ್ಟು. ಸೊ ಇದೆಲ್ಲ ಆಯ್ತು. ನಾನು ಒಂದು ಪ್ಯಾಕೆಟ್ ಕಬಾಬ್ ಪೌಡ್ರು ತೊಗೊಂಡೆ. ಸೊ ಒಂದು ಪ್ಯಾಕೆಟ್ ಕಬಾಬ್ ಪೌಡ್ರು ಬೇಕು. ನಾನು ಸ್ವಲ್ಪನೇ ಮಾಡ್ತಾಯಿರ್ತೀನಿ, ಹೇಗೆ ಬರುತ್ತೋ ಏನೋ ಅಂತ ಗೊತ್ತಿಲ್ಲ ಟೇಸ್ಟು. ನೋಡೋಣ, ಇದು ಚೆನ್ನಾಗಿ ಬಂದರೆ ನೆಕ್ಸ್ಟ್ ಸಲ ಕೂಡ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದಾದಮೇಲೆ ಚಿಲ್ಲಿ ಪೌಡ್ರ್ ಇರಲಿಲ್ಲ, ಸೊ ನಾನು ಮನೇಲಿ ಮಾಡುವಂಥ ಸ್ವಲ್ಪ ಹುಡಿನೇ ಹಾಕ್ಕೊಂಡಿದ್ದೀನಿ. ಹಾಗೆ ಕಾರ್ನ್ಫ್ಲೋರು ಮತ್ತು ಮೈದಾ ಹಾಕ್ಕೊಂಡಿದ್ದೀನಿ. ಹಾಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋ ಕರಿಬೇವಿನ ಸೊಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನೀವು ಬೇಕು ಅಂದರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಸೊ ಇವಾಗ ನಾನು ಅದೆಲ್ಲನೂ ಕೂಡ ಸೋಸ್ ಮಡಗಿದೆ, ಅವೆಲ್ಲನೂ ಕೂಡ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನೇ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಜಾಸ್ತಿ ನೀರು ಹೋಗೋದ್ರೆ ತೆಳ್ಳೆ ಹೋಗೋಗುತ್ತೆ. ಸೊ ನಾವು ಬೋಂಡ ರೀತಿ ಮಾಮೂಲಿ ಕಬಾಬ್ಗೆ ಚಿಕನ್ ಯಾವ ರೀತಿ ಕಲಿಸ್ತೀವಿ ಆ ಕನ್ಸಿಸ್ಟೆನ್ಸಿ ಗಂಟ ಸ್ವಲ್ಪ ನೀಟಾಗಿ ಕಲಸಿ ಸ್ವಲ್ಪ ಹೊತ್ತು ಇಡಬೇಕು. ಸ್ವಲ್ಪ ಒಂದು ಕಾಲು ಗಂಟೆ ಇಕ್ಕಿದ್ರೆ ಫುಲ್ ಅದು ಡ್ರೈ ಥರ ಆಗುತ್ತೆ. ಸೊ ಅದಾದಮೇಲೆ ನಾನು ಗ್ಯಾಸ್ ಒಲೆ ಹಚ್ಚಿ ಬಾಣಲಿ ಮಡಗಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ಬಾಣಲಿ ನಾನು ಸ್ವಲ್ಪನೇ ಮಾಡ್ಕೊಳ್ತಾ ಇರೋದ್ರಿಂದ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ನಾನು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದಿದೆ ಅಂತ ನೋಡಿಕೊಂಡು, ಸೊ ಇವಾಗ ನಾನೆಲ್ಲನೂ ಕೂಡ ಒಂದೊಂದೇ ಒಂದೊಂದೇ ಬಿಡ್ತಾ ಇದ್ದೀನಿ. ಅದು ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಬೇಕು, ಇಲ್ಲಾಂದರೆ ಏನಾಗುತ್ತೆ ಅಂದರೆ ಒಳಗಡೆ ಹಸಿ ಹೊಡೆಯುತ್ತೆ. ಅದಕ್ಕೆ ನಾನು ಸಣ್ಣದಾಗಿ ಹೆಚ್ಕೊಂಡಿದ್ದೆ. ಸೊ ಇವಾಗೆಲ್ಲನೂ ಕೂಡ ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅದು ಫುಲ್ಲು ಮೇಲೆ ಬರ್ತಾ ಇದೆಯಲ್ಲ ಕುದಿ, ಅದೆಲ್ಲ ಕೂಡ ಕಮ್ಮಿಯಾಗಿ ಫುಲ್ಲು ಎಣ್ಣೆ ಯಾವ ರೀತಿ ಇತ್ತು ಆ ಥರ ಕಾಣ. ಸೊ ಇದನ್ನು ನಾನು ಫಸ್ಟ್ ಅಲ್ಲ ಟ್ರೈ ಮಾಡಿದ್ದು, ಮಾತ್ರ ಟೇಸ್ಟ್ ಅಂತೂ ಸೂಪರಾಗಿತ್ತು. ಸೊ ನಾನು ಚಿಲ್ಲಿ ಪೌಡ್ರ್ ಬದಲು ಸಾಂಬಾರು ಹಾಕಿದ್ದೆ, ಪೌಡ್ರ್ ಹಾಕಿದ್ದೆ. ಸೊ ನೆಕ್ಸ್ಟ್ ಸಲ ಚಿಲ್ಲಿ ಪೌಡ್ರ್ ಹಾಕಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅಷ್ಟೇ ಟೇಸ್ಟಿಯಾಗಿತ್ತು. ಸೊ ಗೋಬಿದು ಯಾವ ರೀತಿ ಇರುತ್ತೆ ಗೋಬಿ ಮಂಚೂರಿ ಫಸ್ಟ್ ಅದು ಸೇಮ್ ಅದೇ ರೀತಿ ಇತ್ತು, ಡ್ರೈ ಗೋಬಿ ಥರನೇ. ಸೊ ನನಗೂ ತುಂಬಾ ಇಷ್ಟ ಆಯಿತು. ಸೊ ನೀವು ಕೂಡ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಜೋಳದಲ್ಲಿ ಮೆಡಿಸನ್ ಜೋಳದ ಇದರಲ್ಲಿ ಏನು ಹೊಸ್ದಾಗಿ ರೆಸಿಪಿ ಮಾಡ್ಬೋದು ಅಂತ ಪ್ಲೀಸ್ ಕಾಮೆಂಟ್ ಮಾಡಿ, ನಾನು ಕೂಡ ಟ್ರೈ ಮಾಡ್ತೀನಿ. ಹಾಗೆ ಹೇಗೆ ಬಂತು ಅಂತ ನಿಮಗೂ ಕೂಡ ತೋರಿಸ್ತೀನಿ. ಸೊ ಇವಾಗ ಇದು ಫುಲ್ಲು ನೋಡಿ ನೀವೇ, ಅದು ನೊರೆ ಎಲ್ಲ ಮೇಲ್ಗಡೆ ಬಂದಿತ್ತು, ಗುಳ್ಳೆ ಎಲ್ಲ ಸ್ವಲ್ಪ ನಾರ್ಮಲಾಗಿ ಬಂದಿದೆ. ಸೊ ಅದೆಲ್ಲ ಫುಲ್ ರೆಡ್ ಆಗಬೇಕು, ಆ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು, ಇಲ್ಲಾಂದರೆ ಒಳಗಡೆ ಸಸಿ ಒಡೆಯುತ್ತದೆ. ಸೊ ಅದಕ್ಕೆ ಕ್ಲೀನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಇವಾಗ ನೀವು ಫೈನಲಿ ನೋಡ್ಬೋದು ಈ ರೀತಿ ಕಲರ್ ಬಂದಿದೆ. ಆ ರೀತಿ ಕಲರ್ ಬರೋಗಂಟ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಂಡಷ್ಟೇ ಟೇಸ್ಟ್ ಇರುತ್ತೆ. ಸೊ ಇಲ್ಲಾಂದರೆ ಒಳಗಡೆ ಸಸಿ ಒಡೆಯುತ್ತೆ. ಸೊ ಹೇಗೆ ಬಂತು ಅಂತ ನೀವು ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಹಾಗೆ ಪಕ್ಕದಲ್ಲಿ ಹಿಟ್ಟಿನ ಹೆಸರು ಕೂಡ ಬರ್ತಾಯಿತ್ತು. ಸೊ ಅದನ್ನು ಕೂಡ ಲೋ ಫ್ಲೇಮ್ ಮಾಡಿಬಿಟ್ಟು ಸೊ ನಾನು ಅದನ್ನು ಎತ್ತಿ ಬೇರೆ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ಈ ದಿನದ ವ್ಲಾಗು ಅಂತಲೇ ಹೇಳ್ಬೋದು. ಸೊ ಫೈನಲಿ ಅಂತೂ ಟೇಸ್ಟ್ ಅಂತೂ ಸೂಪರ್, ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ, ಹೊಸ್ದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸೊ ಇವಾಗ finally thank you so much for watching ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ.